ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದಾಗ ಏನು ನಡೀತೆ ಅಂತ ನೋಡೋಣ್ರಿ. ಇವತ್ತು ನೋಡ್ರಿ, ನಮ್ಮ ಮಮ್ಮಿಯಾರು ಯಾವ ಅಡ್ಗೆ ಮಾಡಕ್ಕಂತಾರಂತ ನಿಮಗೆ ತೋರಿಸ್ತೀನಿ ಬರ್ರಿ. ಮತ್ತು ಸೋಮವಾರ ನೋಡ್ರಿ, ನಾನು ಸ್ನಾನ ಮಾಡಿ ಪೂಜೆ ಮಾಡಿ ನೋಡ್ರಿ. ಬನ್ರಿ, ಹೆಂಗೆ ಮಾಡೀನಿ ಅಂತ ತೋರಿಸ್ತೀನಿ ರೀ.
ಇವತ್ತ ನೋಡ್ರಿ, ನಮ್ಮ ತಂಗಿ ಈ ಥರ ಪೂಜೆ ಮಾಡ್ಯಾಳ. ನಮ್ಮ ಮಮ್ಮಿಯಾರು ಏನು ಅಡುಗೆ ಮಾಡಕತ್ತಾರ ಅಂತ ನೋಡೋಣ ಬರ್ರಿ. ಏನು ಮಾಡಕತ್ತಿ ಮಮ್ಮಿ ಅಡ್ಗೆ?
ಒಗ್ಗರಣೆ.
ಒಗ್ಗರಣೆ ಅನ್ನ ಅಂದರೆ?
ಹಸಿಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಟಮಾಟೆ ಹಣ್ಣು. ಇದು ಒಗ್ಗರಣೆ ಅನ್ನ ಹಾಕ್ಲಾ? ಸರಿ. ಸರಿ, ಹೆಚ್ಚು ಹಾಕಿದ್ರೆ ಅದು ಪಲಾವ್ ಅನ್ನ. ಹಾಂ. ಮತ್ತೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟಮಾಟಿ ಹೆಚ್ಚು ಹಾಕಿದ್ರೆ ಅದು ಪಲಾವ್, ಅದು ಒಗ್ಗರಣೆ.
ಎಲ್ಲ ವಸ್ತು ಹಾಕಿದ್ರೆ ಪಲಾವನ್ನ.
ಹಾಂ.
ಕ್ಯಾರೆಟ್.
ಮತ್ತೆ ಅನ್ನ ಮಾಡಿ, ದಪ್ಪನನ್ನ ಮಾಡಿ, ಆಮೇಲೆ ಹುಳಿ ಮಾಡಿ ಕಲಿಸಿದ್ರೆ ಅದು ಚಿತ್ರಾನ್ನ.
ಚಿತ್ರಾನ್ನ.
ಇದು ಅದಕ್ಕನ್ನ ಈ ಥರನೇ ಹಾಕ್ತಾರ್ರಿ.
ಈಗ ಎಲ್ಲ ಹಾಕಿದ್ರು ನೋಡ್ರಿ, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಟೊಮೆಟೊ ಅಲ್ಲ ಮಮ್ಮಿ? ಅಷ್ಟ.
ನಿನ್ನೆ ಕಾಳು ತಂದಿದ್ನಲ್ಲ ಅಪ್ಪ, ಅದು ಒಂದು ಇದು ಮಡಿಕೆ ಬಟಾಣಿ ಹಿಂಗೆ ತೊಳೆದು ಪಲಾವ್ ಎರಡು.
ಶೇಂಗಾ ಕಾಳು ಇವನ್ನೆಲ್ಲ ಇಟ್ಕೊಂಡೇನ?
ಹಾಂ, ಒಂದು ಸ್ವಲ್ಪ ಫ್ರೈ ಆಗಲಿ, ಒಗ್ಗರಣೆ ಕೊಡ್ತೀನಿ.
ಕಾಳಿಗೆ ಒಗ್ಗರಣೆ ಕೊಡ್ತಾರೆ ನೋಡ್ರಿ.
ಈ ಕಡೆ ಕಾಳು ಮಾಡಕ ಇದು ಪುಟ್ಟಿ ಇಟ್ಟು ಎಣ್ಣೆ ಹಾಕತ್ತಾರ ನೋಡ್ರಿ.
ಸಣ್ಣದಿತ್ತು, ಸ್ವಲ್ಪ ಅದಾವ. ನಿಮ್ಮಪ್ಪ ದೊಡ್ಡ ಮೆಣಸಿನ್ಕಾಯಿ ತಂದ, ಅದ್ರ ಪಲ್ಯ ಮಾಡ್ರಿ ಅಂತಂದು ಕಾಳು ಅದಾವ ನಿಂಗೆ. ಮಕ್ಕಳ ವೇಸ್ಟ್ ರೊಕ್ಕ ಬರ್ತವ ಅಂತ.
ಇವತ್ತು ಕಾಳು ಮಾಡ್ತೀವ್ರಿ, ಮತ್ತು ನಾಳೆ ಏನಾರ ನಮ್ಮ ಮಮ್ಮಿಯಾರು ಪ್ಲ್ಯಾನ್ ಮಾಡಿ ಏನಾರ ಮಾಡ್ತಾರೆ.
ಏನಾದ್ರು ಒಂದು ಮಾಡೋದು.
ಈಗ ಬೆಳ್ಳುಳ್ಳಿ ಹಾಕ್ಯಾರ ನೋಡ್ರಿ, ಬೆಳ್ಳುಳ್ಳಿ ಮತ್ತು ಕರಿಬೇವು ಹಾಕ್ಯಾರ ನೋಡ್ರಿ.
ಜೀರಿಗೆ, ಸಾಸ್ವೆ,
ಮತ್ತು ನಾನೇನು
ಸರಿ, ಕಾಳು ಹಾಕ್ತೀನಿ. ಬನ್ನಿ.
ಈಗ ಏನೇನು ಹಾಕಿದಿ?
ಏನೇ
ಉಪ್ಪು, ಮಸಾಲೆ, ಅರ್ಶಿನ ಪುಡಿ, ಒಣ ಖಾರ ನೋಡಿ, ಇಷ್ಟು ಹಾಕ್ಯಾರ. ಆ ಕಡೆ ಪಲಾವ್ ರೆಡಿ ಆಗತ್ತೆ, ಈ ಕಡೆ ಕಾಳು ರೆಡಿ ಆಗ್ತಾವು.
ಸರಿ ಸರಿ, ತೋರಿಸ್ತೀನಿ.
ಹಾಂ.
ಫ್ರೈ ಆಲಿವು. ಆಮೇಲೆ ಅಕ್ಕಿ ತೊಳೆದು ಹಾಕೊಂಡು ಒಂದು ಸ್ವಲ್ಪ ಗರಂ ಮಸಾಲ. ಅರ್ಶಿನ ಪುಡಿ ಹಾಕಲ್ರಿ ನಾನು, ಅಂದ್ರೆ ನನಗೆ ಇಷ್ಟ ಆಗಲ್ಲ ಅರ್ಶಿನ ಪುಡಿ. ಆಮೇಲೆ ದಡ ಶೇಂಗಾ ಕಾಳು.
ಈಗ ಕಾಳು ತಿರುಗ್ತೀಯ?
ಚೆನ್ನಾಗಿ ಕುದಿಲಿ, ಯಾಕಂತಂದ್ರೆ ವಟಾಣಿ ಕಾಳು ಅದಾವಲ್ಲ, ಗಂಜಿಗೆ ಬರಲ್ಲ.
ಹ್ಞೂ. ಹ್ಞೂ.
ಕುದ್ರೆ ಇನ್ನೂ ಮಸ್ತ್ ಆಗತ್ತೆ ಇದು ಪಲ್ಯ. ಕಟ್ ಕಟ್ ರೊಟ್ಟಿ, ಕಾಳು ಮತ್ತು
ಮಮ್ಮಿ, ನಾ ಮೊನ್ನೆ ಹೇಳಿದ್ದಲ್ಲ, ಹಂಗ ಮಾಡಿ ಅಲ್ಲಿ ನೀ ರೊಟ್ಟಿನ ಕಟ್ಟ ಕಟ್ಟ ಹಂಗ.
ಏನು? ಹ್ಞೂ, ಇದು ಉಪ್ಪು ಹಾಕಿನೇನು?
ಅಲ್ಲ.
ಉಪ್ಪು ಹಾಕಿನೇನು ಇದಕ್ಕೆ?
ಹಾಕಿಲ್ಲ ಅನ್ಸುತ್ತೆ ನೋಡು.
ನನಗೆ ಹಾಕ ನೋಡು.
ಹ್ಞೂ, ಇಲ್ಲ ಇಲ್ಲ, ಹಾಕಿಲ್ಲ.
ಇಲ್ಲದೇನು?
ಹಾಂ.
ಇಲ್ಲ.
ಹ್ಞೂ.
ಅಮ್ಮ, ಅಕ್ಕಿ ತೊಳ್ಕೊಂಬರ್ತೇನೆ, ಬಂದ್ ಮಾಡು ಸಾಕು.
ಅಕ್ಕಿ ತೊಳ್ದಾಕ ನೀರು ಹಾಕಿದೆ ಮಮ್ಮಿ?
ಹ್ಞೂ, ಯಾವ ಸೀನ್ ಬಂತವ.
ಹ್ಞೂ, ಇರ್ಲ ಅದು.
ಅಕ್ಕಿ ತೊಳ್ದು ಅಕ್ಕಿ ನೋಡಮ್ಮ, ನೀರು ಎಷ್ಟು ಬೇಕು ಅಷ್ಟು ಪಲಾವ್ಗೆ.
ಹ್ಞೂ.
ನಿಂಬೆಹಣ್ಣು ಹಿಂಡಿಲ್ಲ ಇದು, ಒಗ್ಗರಣೆ ಅನ್ನ.
ಹ್ಞೂ. ಹ್ಞೂ. ಈ ಕಡೆ ಕಾಳು ಕುದಾಕತ್ತಾವ್ರಿ.
ಚಲ್ತಿ ನೀನು.
ನಾನು ನಿನ್ನ ಕೇಳಿ ನನಗೆ ಗೊತ್ತು.
ನಂಗೆ ಕೇಳ್ತಾ ಹೊಡಕ್ಕಿ.
ನಡ್ಬರ್ಕೋತ.
ಹಾಕ್ತ್ಯಾ ಮಮ್ಮಿ?
ಹಾಂ, yes yes, okay okay, yes yes.
ಒಗ್ಗರಣೆ ಹಾಕು, ಒಗ್ಗರಣೆ ನಿಂಬೆಹಣ್ಣು ಇಡ್ತಾರನ?
ಹ್ಞೂ.
ನಮ್ಮ ಮಮ್ಮಿಯವ್ರು ಕಂಡು ಹಿಡ್ದಾರೆ ಒಗ್ಗರಣೆಯನ್ನ.
ನಾಗಲ್ಲ ಹೇಳಿದ್ನಲ್ಲ, ತಿಂತದಕ್ಕಿಂತದ ಅಂತಾರ ಅಂತ.
ಹ್ಞೂ.
ಕ್ಯಾರೆಟ್ ಅವನ್ನೆಲ್ಲ ಹಾಕಿ ಮಾಡಿದ್ರ ಪಲಾವನ್ನ ಹಿಂಗೆ ಮಾಡಿ ಪಲಾವ್ ಪಲಾವ್.
ಏ, ಒಳ್ಳೆ ಬಿಡು, ಸುಮ್ಮನೆ ಮತ್ತೆ ಬೈತ.
ಬ್ಯಾಬಿಡು, ಹೋಗಲ್ಲ ಆಣೆ.
ನಾ ಮತ್ತೆ ನಿಮ್ಗೆ ಆಮೇಲೆ ಸಿಗ್ತೀವಿ ರೀ.
ಏನೋ ಒಂದು ಮಾಡಾಕತ್ತೀನಿ ರೀ, ಅದು ಏನಂತ ನೀವು ಆಮೇಲೆ ತಪ್ಪದೆ ನೋಡ್ರಿ. ಈಗ ಸುಪ್ರಿ.
ಮೀ, ಇದು ಬೋಂಡ ಮಾಡಾಕ್ತ್ಯಾ?
ಹ್ಞೂ. ಹ್ಞೂ, ಮಾಡಾಕತ್ತೀನ್ವಾ.
ಈ ಕಡೆ ಬೋಂಡ ಮಾಡಾಕ್ತಾರೆ ನಮ್ಮ ಮಮ್ಮಿ, ಈ ಕಡೆ ನಮ್ಮ ಸುಪ್ರಿಯ ಊಟ ಮಾಡಾಕ್ತಾಳ.
ಅದು ನಿನ್ನೆದು ಆಗಲ್ಲ ಅಂದ್ವಲ್ಲ, ನಿನ್ನೆದು ಒಂದು ಸ್ವಲ್ಪ ಹಿಟ್ಟು ಉಳ್ದತ್ತು ಅಂತಂದು, ಇದು ಇಡ್ಲಿ ಹಿಟ್ಟು, ಅದಕ್ಕೆ ಸ್ವಲ್ಪ ಮೈದಾ ಹಿಟ್ಟು ಕಲಿಸಿ ಬೋಂಡ ಮಾಡಾಕತ್ತೀನಿ.
ಹ್ಞೂ. ಹ್ಞೂ. ಹ್ಞೂ.
ಅಲ್ಲಿ ಸುಪ್ರಿಯ ಊಟ ಮಾಡಾಕತ್ತಾಳ. ಇಲ್ಲಿ ಏನೇನು ಅಡುಗೆ ರೆಡಿ ಆಗೈತೆ ಅಂತ ಇತ್ತ ಬರ್ತೇನ ತೋರ್ಸು.
ಇಲ್ಲ ಇಲ್ಲ, ತೋರಸ್.
ಝೂಮ.
ಹಾಂ.
ಮಡ್ಕಿ ಕಾಳು ಪಲ್ಯ ಮತ್ತು ಒಗ್ಗರಣೆ ಅನ್ನ ಮತ್ತು ಇದ್ರೊಳಗೆ ಚಟ್ನಿ, ಸ್ವಲ್ಪ ಚಟ್ನಿ ಮಿಕ್ಸಿಗೆ ಹಾಕ್ಸೀನಿ, ಅದು ಚಲೋ ಆಗುತ್ತೆ ಅಂತಂದು ಮಿಕ್ಸಿಗೆ ಹಾಕ್ತೀನಿ.
ಮತ್ತು ಈ ಕಡೆ ಬೋಂಡ.
ಚಲೋ ಆಗಕತ್ತೈತಿಲ್ಲ?
ಸೂಪರ್ ಅಂದ್ರೆ ಸೂಪರ್ ಆಗ್ಯಾವ್ರಿ. ಬರ್ರಿ ಎಲ್ಲಾರು ಊಟ ಮಾಡಕ್ಕೆ. ಹಂಗೆ ಮಸ್ತ್ ಮಸ್ತ್ ರೀಲ್ಸ್ ಬರ್ತಾವ್ರಿ, ನೋಡ್ರಿ. ಎಲ್ಲ ನಮಗೆ ಸಪೋರ್ಟ್ ಮಾಡ್ರಿ. ಇದೇ ಥರನ್ರಿ ಫ್ರೆಂಡ್ಸ, ಅಡ್ಗಿದು ಮಾಡ್ತೀನಿ ರೀ. ಅಡ್ಗಿದು ಬೇರೆ ಸಪ್ರೇಟ್ ರೀಲ್ಸ್ ಬಿಡ್ತೀವಿ ರೀ. ಆಮೇಲೆ ಬ್ಲಾಗ್ ಅದನ್ನು ಸ್ವಲ್ಪ ಬ್ಲಾಗ್ ಇದೆ.
ಇಷ್ಟು ಮಾಡ್ತೀನಿ ನೋಡ್ರಿ. ಈ ಕಡೆ ನಮ್ಮ ತಂಗಿ ಊಟ ಮಾಡ್ತಾಳ್ರಿ. ಚಲೋ ಆಗ್ಯಾವ ಬೋಂಡ? ಎಲ್ಲರೂ ನಮ್ಮ ಮನೆಗೆ ಊಟ ಮಾಡಕ ಬರ್ರಿ.
ಊಟ ಮಾಡಕ್ಕೆ ಬರ್ರಿ. ಬಿಸಿ ಬಿಸಿ ಬೋಂಡ, ಒಗ್ಗರಣೆ.
ಒಗ್ಗರಣೆ ಅನ್ನ, ಕಾಳು, ರೊಟ್ಟಿ.
ಬೋಂಡ ತಿನ್ನ, ತಿನ್ ತೋರ್ಸಿ. ಚಟ್ನಿ ಗಟ್ಟಿ ಹಂಗೆ ಸೂಪರ್ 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 ಫ್ರೆಂಡ್ಸ. ಈಗ ಒಂದು ನಮ್ಮ ಯಜಮಾನ್ರು ಬಂದಿಂದ ಒಂದು ರೀಲ್ಸ್ ಐತ್ರಿ, ಮಾಡ್ತೀನಿ ರೀ, ನೋಡ್ರಿ. ನಿಮಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತದೆ. ಅದು ಯಾವ ರೀಲ್ಸ್ ಅಂತ ನೀವೇ ನೋಡ್ರಿ.
ನಾವು ಹೇಳಲ್ಲ, ನಾವು ಹೇಳಲ್ಲ.
ಇದೇ ಡ್ರೆಸ್ಸಿನ ಮ್ಯಾಗ ಇದೇ ಸೀರೆ ಮ್ಯಾಗ ಮಾಡ್ತೀನಿ ರೀ, ಹೇಳಲ್ರಿ, ನೋಡ್ರಿ. ಸಪೋರ್ಟ್ ಮಾಡಾಕತ್ತೀರಿ, ಇನ್ನು ಜಾಸ್ತಿ ಜಾಸ್ತಿ ಸಪೋರ್ಟ್ ಮಾಡ್ರಿ. ಯಾಕಂತಂದ್ರೆ ನಿಮ್ಮ ಸಪೋರ್ಟ್ ನಿಮ್ಗೆ ಗೊತ್ತಿದ್ದಿದ್ದೈತಿ, ನಮಗೆ ಭಾಳ ಅಗತ್ಯ ಐತಿ. ಅಮ್ಮ ನೀನು ಬಾ. ಈಗ ನಮ್ಮ ಯಜಮಾನ್ರ ಬಂದಿನ ಸಿಗ್ತೀವಿ.
ನಾನು ತೋಲೆ.
ಹ್ಞೂ.